அண்ண்த்தட்ட அவன் காரம்மாட்டம்மா நான் பீகு தஸ் ஓகே இதே மேல குத்லே கோத்தவா என்ன அந்த மேல குத் ஹம் கோத்திள்வா देख रे कोती की बंद करय अदक बीते माली कुत्कन दिय का कोती बंद देख रे अयो हुशार गेली अम्म हुशार गेली बिकित वजईया काय म्हणून विचार चाल बीतकीत वाजायला ते चालत काते निदान गेली अम्म बिकित वजईया युनि निदान वगेली पिळीला इस्कन चाले ना पापा इ पयदो अय बीदो बिठलो पिडे म्हण दाई के नामा अया नी ஓலிபிடு ಎಷ್ಟು ಸಲ ಕೊಡ್ತೀನಿ ಕೊಟ್ಟವ ಅಷ್ಟೇ ಹಾ ಎಲ್ಲಾರ್ಕಾನೆ ಕುರ್ಗಿ ಮೇಸ ಕೊತ್ತ ಎಲ್ಲ ಅರ್ಕೋ ಮತ್ತನೆ ಅದೇನ್ ಬಿಕ್ಕಮ್ಮ ಹೇಳ್ದಿರ ಮಾಡ್ತೀರಾ ಬಂದ್ಬಿಟ್ಟಿದಿರಿ ಅಯ್ಯೋ ನಮ್ಮೂರಾಗ ಡೋನ್ಕ ಅಂತೆ ಹೊಲಕ್ಕೆ ಹೋಗ್ತಾವಂತೆ ಅದಕ್ಕೆ ಹಿಂಗೆ ಬಂದ್ಬಿಟ್ರಿ ಹ್ಮ್ ಗುರಾಂಕರಂದ್ರೆ ಅಷ್ಟಿಷ್ಟಲ್ಲ ನಾನು ನೋಡಿ ಹೇಳ್ದಿರ ಮಾಡ್ತೀಯ ಮಾಡ್ತೀರ ಬಂದ್ಬಿಟ್ಟು ಅಂತ ನಾನಂದ್ರೆ ಡೋಲೋನ್ ಬಿಡುವಿಲ್ಲ ಅಂತ ಹೇಳಿ ಒಳ್ಳೇನೋ ಡೋಲ್ ಹೊಡ್ಕೊಂಡು ಹೇಳ್ಕೊಂಡ್ ಬರ್ತಾ ಇದ್ ಪತ್ತೈದ್ರ ಊರ್ ಅಂತ ಹೆಂಗ ಮಾತಾಡ್ತಾಳೆ ನೋಡು ಗುರು ಅಂಕ அது மிக்கம்மா அத்தினா அயோய் இல்ல உம் பண்ணா அதுக்கே அது காபி ஆகிட்டு நான் மனுஷேனா திக்கு தங்கே நான் அத்தேரக ஜெயந்தி அதுக்கேட்டு அந்த வார ಮನೆ ಕ್ಲೀನ್ ಮಾಡೋದು ಎಲ್ಲ ಇರ್ತದೆ ಅದೇ ಇಲ್ಲಿ ಒಲ ಎಲ್ಲ ಕೊಯ್ಯೋದಲ್ಲ ಅದತ್ತೆ ಇದ್ರೆ ಇಲ್ಲಿ ಬಾ ನೀನ್ ಯಾವಾಗಲೂ ಬತ್ತಿಯ ಮದುವೆ ಆದಾಗಿಂದ ಒಂದ್ ಕಿತನ ಎರಡ್ ಕಿತನ ಬಂದಿದ್ಯಾ ಅದು ಹಂಗ ಬಂದ್ ಹಂಗ ಬಂದ್ಬಿಟ್ಟೆ ಅದೇ ಅತ್ತೆ ಮನೆಗೆ ಇರ್ಕೊಡ್ತೇನ ಹಂಗೇನಿಲ್ಲ ಅತ್ತೆ ಮತ್ತೆ ಇನ್ನೇನ ಭಾಗ್ಯ ಭವ್ಯ ಭಾರ್ಗವ ಬರ್ರಿ ಇಲ್ಲಿ ಏನ್ ಮಾಡ್ತಾ ಇದ್ರಿ ನೀ ತಾಳಿ ಒಳಕ ಕಳೆಯೇ ಮುಖ ಮಕ ಮುಚ್ಚೋಗ ತಾತ ಯಾಕ ಮಲ್ತಾ ಇರೋದು ಬನ್ನಿ ಯಾಕೆ ಅಲ್ತಾ ಇರೋದು ಅಯ್ಯೋ ಹುಚ್ಚುಡ್ಗೆ ಅಲ್ತಾ ಇರೋದಕ್ಕ ಏನಾಯ್ತು ಇವಾಗ ಹೋಗು ನನ್ ಬದುಕಿರಲ್ಲ ನನಗೆ ಏನು ಇಲ್ಲ ಲಾಲಾ ಗೋಯಿತು ಯಾಕೆ ಏನೈತೆ ಏನೈತಮ್ಮ ಬಗ್ಗೆ ಯಾಕೆ ಮಲ್ತ ಇರೋದು ಅಳ್ಬರ್ದು ಅದೇನಂತ ಹೇಳುವ ನೀನು ಇಲ್ಲಿ ತಳವಾ ಏಡಲಮ್ಮ ಅದೇನೈತೆ ಅಂತ ಹೇಳಬೇಕು ನಿನ್ನಕ ದಾದಾ ನೀನು ಅಳ್ತಾ ಇದ್ರೆ ನನಗೆ ಏನು ಅರ್ಥ ಆತದೆ ನೀನು ಹೇಳಬೇಕು ಏನಾಯ್ತು ಅಂತ ಅಮ್ಮ ಅಪ್ಪ ಯಾವಾಗ ಬಂದ್ರೆ ಇಲ್ಲಪ್ಪ ಇವಾಗ ಬಂದಿಲ್ಲ ಕೂತ್ಕೊಂಡಿದ್ರೆ ಇನ್ನೇನು ಅಪ್ಪನು ಅಮ್ಮನ ಊರು ಗ್ಯಾಪ್ಕ್ಕೆ ಬರಲ್ಲ ನಿಂಕ ಹಂಗೇನಿಲ್ಲಮ್ಮ ಬರಬೇಕು ಅಂತ ಅನ್ಕೊಂಡೆ ತಮ್ಮನವ್ರು ಇಬ್ಬರು ಅವರೇ ಅವ್ರ ತಮ್ಮ ಮದುವೆ ಮಾಡೋಣ ಹ ಏನು ಜ್ಞಾನ ಇಲ್ಲ ನಿಂಗ ಬಂದು ಕೂತ್ಕೊಂಡ್ಬಿಟ್ಟಿದ್ಯಾ ಅತ್ತೆ ಮನೆಗ ಹೆಂಗ್ ಮಾತಾಡ್ತಾಳೆ ಅಲ್ಲಿ ಬರ್ತೀನಿ ಹೇಳಮ್ಮ ಇನ್ನೇನು ಬಂದಿದ್ನಲ್ಲ ಹದಿನೈದು ದಿವಸದಾಗೆ ದಿನ ಬರಕತ್ತದ ಇಲ್ಲಿನ ಕೆಲ್ಸಗಳು ಆಲೂಗಡ್ಡೆ ಬೇರೆ ಹಗ್ಸ್ಬೇಕು ಹ್ಮ್ ಅಷ್ಟೇ ಹೇಳಪ್ಪ ಅಷ್ಟೇ ಹೇಳಿ ಇನ್ನೇನ್ ಬೇಕು ನಾವ್ ನಿಂಕ ಎದ್ದೇಳು ಎದ್ದೇಳು ಯಾಕೆ ಅಳ್ತಾ ಇರೋದು ನೀನು ಹ ಏ ಯಾಕೆ ಅಳ್ತಾ ಇರೋದ್ ಹೇಳು ಎಲ್ಲ ಬಾ ಬಾಬಾ ಹೊಡ್ಬಾ ಬಾ

ಓಲ್ ಇವಾಗ ಬರಲ್ಲ ದೊಡ್ಡವನ್ ಬರೋದು ಬರೋದು ಬಾಯ್ಲೆ ತಿಂಡಿ ಕೊಡ್ತೀನಿ ಬಾಯ್ಲೆ ಇದ್ಯಾರು ಈ ಹುಡುಗನು ಅವಳಗ್ ನಾನ್ ನಮ್ ಪರಿಚಯ ಇದ್ದಾನ ಹೌದಾ ತೋಟಕ್ಕೆ ಏನ್ ಕೆಲ್ಸಕ್ಕೆ ಬಂದಿದ್ದೀನ ಅಲ್ಲ ಇರಮ್ಮ ಏ ಈ ಭಗ್ಯ ಯಾಕಪ್ಪ ಅಳ್ತಾವಳೆ ಏನು ಸಮಾಚಾರ ಶಿವ ಅಪ್ಪ ಇವ್ರು ಮಾಡೋದು ಒಂದೊಂದು ಕೆಲಸನಾ ಒಂದೊಂದು ಕೆಲಸನಾ ಹೇಳು ಇವರು ನಮ್ಮ ಚಿಕ್ಕತೆ ಜಾನ್ಕಮ್ನು ಅವ್ರು ಸೊಸೆ ಅವಳಲ್ಲ ಹಾಂ ಆ ಅಮ್ಮನ ಏನು ಮಾಡೋಳೆ ಮಾರಮ್ಮನ ದೇವಸ್ಥಾನದಾಗಿದ್ದು ಮಾರಮ್ಮನ ಮೈ ಮೇಲೆ ಇದ್ದಿದ್ದು ತಾಳಿನ ಎತ್ಕೊಂಬಂದಿಗೆ ನೀನು ಪಕ್ಕದಾಗ ನಿಂತವನಲ್ಲ ಆ ಹುಡುಗನ ಆ ಹುಡುಗನ ಕೈಲಿ ಕೊಟ್ಬಿಟ್ಟು ಅವ್ರ ಮಗಳು ಕೋಮಲ ಅವಳಲ್ಲ ಆ ಕೋಮಲ ಕಟ್ಟಕ್ಕೆ ಹೋಗಿ ಈ ಹುಡುಗ ತಂದು ತಾಳಿ ಕಟ್ಬಿಟ್ಟು ಅವನೇ ಅಯ್ಯೋ ಭಗವಂತ ಏನೋ ಇದು ಕತೆ ಹಿಂಗೇನು ನಿನ್ನ ಸಂಸಾರ ನಡೆಸ್ತಾರ ಇದು ಅಲ್ಲ ಮಕ್ಕಳ ಮೇಲೆ ಗಮನ ಇಟ್ಬೇಕು ತಾನೆ ನೀನು ಏನಪ್ಪ ನಿನ್ನ ಹೆಸರು ಕೋದಂಡ ಬಳ್ಳಿ ಕೋದಂಡ ನಿನ್ನ ಹೆಸರು ಎಲ್ಲೋಗಿದ್ದೆ ನಾನು ಬಾ ಭಾಗ್ಯ ಹೇಳಿರೋದು ಮೇಲಿನ ಬಿದ್ದ ಬಸ್ಸುನಕ ಚೀಟಿ ಕೊಟ್ಬಿಟ್ಟು ಬಾ ಅಂತ ಹೇಳಿದ್ಲು ಏನಕ್ಕೆ ಬಾ ಭಾಗ್ಯ ಹೇಳಿರ್ತ ಕೊಟ್ಟು ಚೀಟಿಗೆ ಈ ಇಲ್ಲ ಅವನು ಇಲ್ಲ ಎಲ್ಲಿ ಆ ಚೀಟಿ ಕೊಡು ಅದೇನು ನೋಡಪ್ಪ ನೋಡು ಅದು ನಾನು ನೀರಕ್ಕ ಬಿಸಾಕ್ಬಿಟ್ಟೆ ಒಳ್ಳೆ ಕೆಲಸ ಮಾಡಿದ್ದೆ ಒಳ್ಳೆಯವರ ಲಕ್ಷಣ ಇದು ಹಂಗೆ ಯಾರಾದರೂ ಚೀಟಿ ಕೊಟ್ಟು ಅವ್ರು ಕೊಡು ಇವ್ರು ಕೊಡು ಅಂತ ಹೇಳಿದ್ರೆ ಕೊಡಬಾರ್ದು ಕೊಡೋಲ್ಲ ಅಂತ ಹೇಳಬೇಕು ಈ ಇನ್ನು ಮೇಲೆ ಹೇಳ್ತೀನಿ ಹಂಗೆ ಹೇಳು ಏನಮ್ಮ ಮಾಡ್ತಾ ಮಾಡ್ತಾಯಿದ್ಯಾ ದ್ರಾಕ್ಷಣಮ್ಮ ಹೆಣ್ಮಗುನ್ ಬೆಳಸೋ ರೀತಿ ಇದೇನೇನಮ್ಮ ಹಾಂ ಇದೇನಾ ಹೆಣ್ಮಗುನ ಬೆಳೆಸೋ ರೀತಿ ಜ್ಞಾನ ಆಯ್ತಾರಮ್ಮ ನಿಂಗೆ ಯಾರವನು ಯಾರಮ್ಮ ಅವನು ಅವನು ನಮ್ಮೂರೇ ಮಗ ಮ್ಯಾಲೇನು ಬೇಕಾಗಿರೋದು ಅಲ್ಲ ಮಕ್ಕಳನ್ನ ಅದು ಬಸ್ತಾಗ ಇಕ್ಬೇಕು ಅನ್ನೋದು ಜ್ಞಾನ ಬೇಡ ನಿಮ್ಗೆ ದಾರೆ ಹೋಗೋರಿಗೆಲ್ಲ ವೇದ ಅಂತ ಹೇಳ್ತಾ ಇರ್ತೀರಾ ನೋಡಮ್ಮ ಭಾಗ್ಯ ನಾನು ಇಲ್ಲಿ ಎತ್ಕೊಂಬಂದು ಕೂತ್ಕೊಂಡಿದ್ದಕ್ಕೆ ಇನ್ನೇನು ಅಂದ್ಕೊಂಡು ಗಾಬರಿ ಹೋಗುತ್ತೆ ದಾರಿ ಕೆಲಸನ ಮಾಡ್ತಾ ಇದ್ದೀಯಮ್ಮ ನೀನು ಹಾಂ ಏನು ಶಿವ ಇದೆಲ್ಲ ನೀನು ಅಪ್ಪ ಇನ್ನೆಷ್ಟು ಒಡಿಲಿ ಇನ್ನೆಷ್ಟು ಉಗ್ಗಿಲಿ ಕಾ ಆಚೆ ಕಡೆ ಪರ್ಕೆ ಮರ ಬದನೆಕಾಯಿ ಟಮಾಟ್ಕಾಯಿ ಕರಿಬೇವಿನ ಸೊಪ್ಪು ಯಾರು ಇಟ್ಕೊಂಡ್ತಾರೋ ಏನೋ ಅಂತ ಅದ್ರ ಚಿಂತೆ ಇವಳು ಅಡಿಗೆ ಮನೆಗೆ ಸೇರ್ಕೊಂಡು ಅಡುಗೆ ಮಾಡೋ ಚಿಂತೆ ಆ ಮಕ್ಕಳ ಕಡೆ ಗಮನ ಕೊಡೋರೇ ಇಲ್ಲಪ್ಪ ನನ್ನ ಪಾಠ ಅಂತ ನೋಡ್ಕೊಂಡ್ಲಾ ಮನೆ ಅಂತ ನೋಡ್ಕೊಂಡ್ಲಾ ಹಾಂ ನೋಡಮ್ಮ ಭಾಗ್ಯ ನಾನು ಹೇಳೋ ಮಾತು ಕೇಳು ಆ ಹುಡುಗನಕ್ಕೆ ಏನು ತಿಳಿತಾ ಇಲ್ಲ ಪಾಲಿಗೆ ಬಂದಿದ್ದು ಪಂಚಾಮೃತ ಅವನೇ ನಿನ್ನ ಇನ್ನೊಂದು ಇನ್ನೊಂದ್ಸತಿ ಏನಾರ ಈ ಚೀಟಿಂಗ್ ಕೊಡೋದು ಪಾಟಿಂಗ್ ಕೊಡೋದು ಅವ್ರ ಜೊತೆಗೆ ಮಾತಾಡೋದು ಇವ್ರ ಜೊತೆಗೆ ಮಾತಾಡೋದು ಮಾಡಿದ್ದೆ ಅಂದರೆ ಆಮೇಲೆ ಚೆನ್ನಾಗಿರಲ್ಲ ನೋಡ್ಕೊ ಇಲ್ಲಿನ ಮಾನ ಮರ್ಯಾದೆಲ್ಲ ಹೋಗೋದು ಅಲ್ಲಿನ ಮಾನ ಮರ್ಯಾದೆ ಹೋಗೋದು ನಮ್ಮ ಮಾನ ಮರ್ಯಾದೆ ಹೋಗೋದು ಇಂಥವ್ರ ಮಮ್ಮಗಳು ಹಿಂಗೆ ಮಾಡಿದ್ಲು ಅಂತಂದ್ಬಿಟ್ಟು ಏನ್ ಕೆಲಸ ಮಾಡ್ತಾ ಇದೀಯ ನೀನು ತಾತ ನಂಕ ಬಸವರಾಜ್ ಇಷ್ಟ ನಾನು ನಾನೇ ಮದುವೆ ಇವಾಗ ಮದ್ವೆ ಅನ್ನೋದು ಆಗೋಗೈತೆ ಆಯ್ತಾ ಆಗೋಗೈತೆ ಮದ್ವೆ ಅನ್ನೋದು ಇನ್ನೇನು ಮಾಡೋಕ್ಕಾಗಲ್ಲ ಪಾಲಿಗೆ ಬಂದಿದ್ ಪಂಚಾಮೃತ ಅವನಿವತ್ ಪೆದ್ನಾಗವನೇ ನಾಳೆ ಸರಿ ಹೋಗ್ಬೋದು ಯಾರಿಗ ಗೊತ್ತು ಸುಮ್ನೆ ಇರ್ಬೇಕು ಸರಿ ತಾತ ಆಯ್ತು ನೀನು ಒಳ್ಳೆ ಕ್ಲಾಸ್ ಗಂಟೆ ಓದಿದೆಯಲ್ಲ ಅವನ್ನ ಕೂಲ್ಸ್ಕೊಂಡು ವಿದ್ಯಾ ಬುದ್ಧಿ ಹೇಳ್ಕೊಡಮ್ಮ ಹಿಂಗೆಲ್ಲ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಅದಕ್ಕಿಂತ ಕೆಲಸ ಏನು ಹೇಳ್ಕೊಡವ್ಕ ಊಟ ಯಾರು ಯಾರೂ ಹುಟ್ಟಲ್ಲ ಇಲ್ಲ ಒಬ್ಬರು ನೋಡಿ ಕಲಿತಾರೆ ಇಲ್ಲ ಬುಕ್ ನೋಡಿ ಕಲಿತಾರೆ ಹೇಳ್ಕೊಡೋದ್ ಏನದು ತಪ್ಪು ತತಾ ಆಯ್ತು ಇದೆಯಲ್ಲ ಅಷ್ಟು ಇನ್ನೊಂದ್ಸತಿ ಏನಾನ ಇಂತ ಮಾತುಗಳ ಕಿವಿಗ್ ಬಿದ್ದಾವಂದ್ರೆ ಬೀಳ್ತವೆ ಏಟುಗಳು ಏನಪ್ಪಾ ಕೋದಂಡ ನೀನ್ ಹಿಂಗೆ ಪೆದಂಗ ಇರ್ಕೊಡ್ತಪ್ಪ ಬುದ್ಧಿವಂತ ಆಗ್ಬೇಕು ನೀನು ಮದುವೆ ಆಗೈತ್ ನಿನ್ಗೆ ಅವಳೆ ಕೆಂತ್ ತಾತ ಹ್ಮ್ ಇನ್ಮೇಲೆ ನನ್ ಬುದ್ಧಿ ಬುದ್ಧಿವಂತೀನಿ ಬಾಯಿ ಮಾತಾಗ ಹೇಳೋದಲ್ಲ ಸಡಿ ಆಯ್ತು ಇನ್ನೇನು ಶಿವ ಸುಮ್ನೆ ಇರಪ್ಪ ಹಂಗೆಲ್ಲ ಹೇಳ್ಬೋದು ಬಾ ನೀನು ಇಲ್ಲೇ ಕೂತ ఏయ్ సుమ్ ఏ బర్గవ యాక మగు నో బామ్ గుడి సుమ్ అమ్మ అల్బద్దు సుమ్ ముద్దు కందల్ ఒడి సుమ్ అంగిల్బారో ఒడిత బర్గవ ని అల్బద్దు సుమ్ అల్బద్దు ముద్దు కందల్ల అల్బారు సుమ్ ఒడి సుమ్ అవున న ಹಬ್ಬಕ್ ಬರಪ್ಪ ಬಸ್ಸಿನ ಜಯಂತಿ ಮಾಡ್ತಾವ್ರ ಎಲ್ಲಾನು ಹ್ಮ್ ಸರಪ್ಪ ಹುಡುಗನೆಲ್ಲ ಕರ್ಕಂಬ ಹ್ಮ್ ಕರ್ಕಂಬತ್ತೀನಿ ಒಂದ್ ಎರಡ್ ಮೂರು ದಿನ ಮುಂಚಿಗನ ಬರ್ರ ಲೇದ್ರಾಚೆ ಎರಡು ಮೂರು ದಿನ ಮುಂಚಿಗನ ಬರ್ರಿ ಹ್ಮ್ ಸರಿ ಅತ್ತ ಭಾರ್ಗವ ನಿನ್ ಕೋಲ್ ತಗೊಂಡ್ ಚೆನ್ನಾಗಿ ಹೊಡಿತೀನಿ ನೋಡ್ಕೊ ಯಾಕ ಮಗುನ ಹೊಡ್ತಿದ್ ನೀನು ಅಯ್ಯೋ ಕೆಳಕ್ ಬಿಡು ಅವ್ನ್ ಬಟ್ಟೆಗಳ ಬರೀ ಬಣ್ಣ ಇರ್ತದೆ ಎಲ್ಲ ಬಿಳಿ ಬಟ್ಟೆಗಳ ಮೆತ್ಕಂತದೆ ಏನ್ ಪರವಾಗಿಲ್ಲ ಬಿಡು ಯಶ್ವ ಮಗುನ ನನ್ನ ಅಂಕ ಕೊಟ್ಟು ಬಿಡ ಎಷ್ಟ್ ದಿನದ ಕೇಳ್ತಾ ಇದ್ದೀನಿ ಆ ಮಗು ನನ್ನ ಕೂಡ ನಾನು ಸಾಕಂತೀನಿ ಅಂತ ಹ ಹೇಳದ್ ಮಾತೇ ಕೇಳ್ತಾ ಇಲ್ಲ ನೀನು ಇದ್ರೆ ನಮ್ಮ ಮನೆಗೆ ಕುರಿಗೆ ದನಗಳ ಕೈಲ ಮೇವು ತರೋದು ಯಾರು ಕುರಿಗೆ ಮೇಯ್ಸೋದು ಯಾರು ಅವನೇ ಮೇಯ್ಸ್ಕೊಂಡ್ ಬರೋದು ವಿದ್ಯಾ ಬುದ್ಧಿ ಕಲಿಯೋ ಟೈಮ್ನಾಗ ಕುರಿಗಳು ದನಗಳು ಮೇಯ್ಸ್ಕೊಂಡಿದ್ರೆ ಆತದೇನಮ್ಮ ಹಾ ಬಿಕ್ತಮ್ಮ ಆಗಲ್ಲ ವಿದ್ಯಾ ಬುದ್ಧಿ ಕಲೀಲಿ ಗುಂಡ ನಮ್ಮ ಮನೆಗೆ ಬತ್ತಿಯಪ್ಪ ಅಲ್ಬಾರ್ದು ಸುಮ್ಮನೆ ಇರೋ ಅಲ್ಬಾರ್ದು ನೀನ್ ಜಾಣ ಅಲ್ಲ ಅವಾಗ ಭಾಗ್ಯನ ಕೂಡ ಮನೆಗೆ ಯಾರು ಮಕ್ಳಿಲ್ಲ ಇರೋದ್ ನಾಲ್ಕು ಜನ ನಿನ್ ತಮ್ಮನವ್ರಿಬ್ರು ನಾವಿಬ್ರು ಅಂತ ಕೇಳ್ದೆ ನನ್ ಮಾತ್ ಕೇಳಿಲ್ಲ ನೀನು ಬೇಡ ಬೇಡ ಬಿಗ್ರೆ ನಮ್ಮನೆಗೆ ಇರ್ಲಿ ಮಕ್ಳವಲ್ಲ ಆಡ್ಕೊಂಡಿರ್ತಾನೆ ಇರ್ತಾನೆ ನಮ್ಮನೆಗೆ ಯಾವ್ದೊಂದು ಇದೊಂದು ಕೆಲಸ ಮಾಡ್ಕೊಂಡ ಇರ್ತಾನ ಇನ್ನೊಂದ್ಸತಿ ಹೋದಾಗ ನಾನೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ ಸುಮ್ನೆ ಇರಪ್ಪ ಭಾಗ್ಯ ಹೇಳಿದ್ ಅರ್ಥ ಆಯ್ತ ನಮ್ಮ ನಿಂಕ ಪಾಲ್ಕ್ ಬಂದಿದ್ ಪಂಚಾಮೃತ ಅವನ್ ಒಳ್ಳೆ ಬುದ್ಧಿ ಹೇಳ್ಕೊಟ್ಕೊಂಡು ಕಾಲ ಸರಿ ಇಲ್ಲ ಅವನ್ ಚೀಟಿ ಕೊಡೋದು ಇವನ್ ಚೀಟಿ ಕೊಡೋದು ಮಾಡಿದ್ವಿ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೊ ನಾನು ಕರ್ಕೊಂಡೋಗ ಅಲ್ಲಿ ಕಂತೀನಿ ಇಬ್ರು ನಡಪ ಹಂಗಾದ್ರೆ ನಡಿ ಹೋಗೋಣ ಹೇ ಬೇಡ ಸುಮ್ಮನೆರಾ ನೀನು ಇಲ್ಲ ಇರೋ ನೀನು ಬರಲಿ ಬಳ್ಳಿ ನನ್ನ ಹತ್ರ ಬಳ್ಳಿ ಅಳಬಾರ್ದು ಸುಮ್ಮನರಮ್ಮ ಓಕೊಳ್ಳೋದು ನೀನು ಮುದ್ದುಕೊಂದ ನನ್ನ ಮಗ್ಗು ನೋಡಮ್ಮ ಅಳ್ದದೆ ಮುದ್ದುಕೊಂದು ಅಳಬಾರ್ದು ಸುಮ್ಮನೋರು ನಿಮ್ಮ ಮಾವನ ಚಿಕ್ಕ ತಿನ್ನೋನ್ಮೇಲೆ ಇರೋ ಪ್ರೀತಿ ನಿಮ್ಮ ಮಕ್ಕಳ ಮೇಲೆ ಹೇಳೀ ಬಲಾ ಅದೇ ನಿಮ್ಮ ಮಾವ ಹೋಗಿ ಸುಮ್ಮನೆ ಇರಮ್ಮ ನೀನು ಬಾಯಿ ಮಿಸ್ಕೊಂಡು ಅಮ್ಮನೂ ಮಗಳು ಏನೋ ಹಿಂಗೆ ನಿಂತ್ಕೊಂಡು ಬಾಸ್ಟ್ಯಾಂಡ್ ನೋಡ್ತಾ ಇರ್ತೀರಾ ಇಲ್ಲ ಏನೋ ಒಂಚೂರು ಕುಡಿಯೋಕೆ ತಿನ್ನೋಕೆ ಕೊಡ್ತೀರಾ ಹ್ಞೂ ತಕ್ಕೀನ್ ತಡಿ ಅಪ್ಪ ಏ ಯಾಕೆ ಯಂತ್ರಮ್ಮ ಬರೋಕೆ ಹೋಗಿದ್ ನೀನು ಬಂದ್ಬಿಟ್ಟೆ ಯಾಕ ಬರಕ್ ಹೋಗಿತ್ವ ಯ ಅಪ್ನ ಅಮ್ಮನ್ ಬರ್ತಾ ಅದಕ್ಕೆ ನಾನು ಬಂದ್ಬಿಟ್ಟೆ ಅಯ್ಯ ನಿನ್ನ ಎಣ್ಣು ನೋಡಿದ್ರ ನಂಕ ಮದ್ವೆ ಅವಾಗ ಮಾಡೋದು ಅಲ್ಲಿ ಕಿವ್ ನಿಂತ್ಕೊಂಡವ್ ಅಂತ ಹುಡ್ಗಿರೋ ನಿಡಕ್ಕ ರೇಟಾ ನಂಗೆ ಎಷ್ಟ್ ಡಿಮ್ಯಾಂಡ್ ಹುನಪ್ಪ ಸಾಧ್ವಲ್ಲ ನಿನ್ ಡಿಮ್ಯಾಂಡ್ ಓ ಚೆನ್ನಾಗಿದ್ದೀನಮ್ಮ ನೀನು ಚೆನ್ನಾಗಿದೀಯ ரமுனா பத்தியா பத்தியா ஹ பத்தியின் பத்தியினி